ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ, ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರು, ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ಇವತ್ತು ಜಯಭೇರಿಯನ್ನ ಬಾರಿಸಿದೆ. ಬಹುಶಃ ಇದು ಕರ್ನಾಟಕದ ಇತಿಹಾಸ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ಮತ್ತು ಬೂದಿಪೇಟೆ ಬ್ಲಾಕ್ ವತಿಯಿಂದ ಕುವೆಂಪು ವೃತ್ತದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದು, ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷದ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ವಿ. ಯಾಕಪ್ಪ ಅಂದ್ರೆ ನಮಗೆ ಬಳ್ಳಾರಿ ಗೆಲ್ತೀವಿ ಅಂತ ನೂರಕ್ಕೆ ನೂರಷ್ಟು ಇತ್ತು. ಯಾಕಂದ್ರೆ ಬಳ್ಳಾರಿಯಲ್ಲಿ ನಮ್ಮ ಸಂಡೂರಿನ ತುಕಾರಾಮರು ಸ್ಪರ್ಧೆ ಮಾಡಿ ಕ್ಷೇತ್ರವನ್ನು ಚೆನ್ನಾಗಿಟ್ಕೊಂಡಿದ್ರು, ಅಲ್ಲಿ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಇತ್ತು. ಆದರೆ ಬಹಳ ಸಂತೋಷ ಇಲ್ಲಪ್ಪ ಅಂದ್ರೆ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲಿ ಈ ರಾಜ್ಯದಲ್ಲಿ ಬಹುಶಃ ಎಂ ಎಲ್ ಎ ಚುನಾವಣೆಗೆ ಇಂಥ ಜಿದ್ದು ಎಂದೂ ಕೂಡ ನಡೆದಿರಲಿಲ್ಲ. ಗೌರವಾಯುತ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ತೊಂಬತ್ತ ಮೂರು ವರ್ಷದ ಸನ್ಮಾನ್ಯ ದೇವೇಗೌಡರು ಚುನಾವಣೆ ಪ್ರಚಾರಕ್ಕೆ ಬಂದಿದ್ರು. ಈ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಎನ್ ಡಿ ಎದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಸ್ವತಃ ನಿಖಿಲ್ ಅವರ ತಂದೆ ಆಗಿರ್ತಕ್ಕಂಥ ಕುಮಾರಣ್ಣವರು ಕೂಡ ಸುಮಾರು ಹದಿನೈದು ದಿನಗಳ ಕಾಲ ನನ್ನ ಮಗನನ್ನು ಗೆಲ್ಲಿಸಲೇಬೇಕು ಅಂತೇಳಿ ಪಣ ತೊಟ್ಟು ಅವರು ಅಲ್ಲಿ ಹಠವನ್ನು ಬಿದ್ದಿತ್ತು, ಕೆಲಸ ಗೆಲ್ತೀವಿ ಅಂತ. ಇದರೊಟ್ಟಿಗೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರು, ಈ ಒಂದು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಅಣ್ಣವರು, ದೊಡ್ಡ ದೊಡ್ಡ ಮಹಾನ್ ನಾಯಕರು, ನಾವು ಎನ್ ಡಿ ಎ ಸಮ್ಮಿಶ್ರ ಆಗ್ಬಿಟ್ಟಿದ್ದೀವಿ, ಎನ್ ಡಿ ಎ ಬಾಯಿ ಬಾಯಿ ಆಗ್ಬಿಟ್ಟಿದ್ದೀವಿ, ಇನ್ನೇ ನಮಗೆ ಅಡ್ಡನೇ ಇಲ್ಲ ಅಂತ ಒಂದು ಕಡೆ ಕುಮಾರಣ್ಣ ಬೀಗ್ತಾ ಇದ್ರೆ, ಇನ್ನೊಂದು ಕಡೆ ಮಾಜಿ ಮುಖ್ಯಮಂತ್ರಿಗಳು ಈಗ ಸಂಸದ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಸುಪುತ್ರರನ್ನ ಅಲ್ಲಿ ಗೆಲ್ಸ್ಕೊಳ್ಳಿಕ್ಕೆ ಆಗ್ಲಿಲ್ಲ.
ಯಾಕಪ್ಪ ಅಂದ್ರೆ ಕಾಂಗ್ರೆಸ್ನವ್ರ ಬಗ್ಗೆ ಬಹಳಷ್ಟು ಅಪಪ್ರಚಾರ ಮಾಡಿದ್ರು. ವಕ್ಫ್ ಬೋರ್ಡ್ ಆಸ್ತಿ ತಿನ್ಬಿಟ್ಟಿದ್ದಾರೆ, ಹಿಂದೂಗಳ ಆಸ್ತಿಯನ್ನು ತಿನ್ಬಿಟ್ಟಿದ್ದಾರೆ ಅಂತೇಳಿ, ಹಿಂದೂಗಳ ಆಸ್ತಿ ಎಲ್ಲವನ್ನು ಕೂಡ ವಕ್ಫ್ ಬೋರ್ಡ್ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅಪಪ್ರಚಾರ ಮಾಡಿದ್ರು. ಈ ಐದು ಗ್ಯಾರಂಟಿಗಳು ಇದರೊಟ್ಟಿಗೆ ಹಗರಣನೇ ಇಲ್ಲ ಇರ್ತಕ್ಕಂಥ ಮೂಡವನ್ನ ಹಗರಣ ಅಂತೇಳಿ ಸಿದ್ದರಾಮಣ್ಣವರ ವರ್ಚಸ್ಸು ಕುಗ್ಗಿಸ್ಬೇಕು ಅಂತ ಬಹಳ ಪ್ರಯತ್ನ ಪಟ್ಟರು. ಯಾವ್ಯಾವ ವಿಷಯಗಳು ತಗೊಂಡು ಅನಗತ್ಯ ಹೋರಾಟಗಳನ್ನು ಮಾಡಿದ್ರು. ಬೆಂಗಳೂರಿಂದ ಮೈಸೂರು ತನಕ ಮೂಡ ಹಗರಣ ಅಂತೇಳಿ ಇವರು ಪಾದಯಾತ್ರೆ ಮಾಡಿದ್ರು. ಜನ ಇವತ್ತು ಸಿದ್ದರಾಮಯ್ಯ ಆಡಳಿತ, ಡಿ ಕೆ ಶಿವಕುಮಾರ್ ದಕ್ಷ ರಾಜ್ಯಾಧ್ಯಕ್ಷರ ಒಂದು ಅಧಿಕಾರ ಚಲಾವಣೆ, ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು, ಇದರ ಒಟ್ಟಿಗೆ ಸರ್ಕಾರ ಜನಪರ ಕೆಲಸ ಮಾಡ್ತಾ ಇದೆ, ಎನ್ ಡಿ ಎ ಈ ರಾಜ್ಯದಲ್ಲಿ ಕಮಾಲ್ ಮಾಡೋದಿಲ್ಲ ಅಂತ ಹೇಳಿ ನಮ್ಮ ಜನತೆ ನಿರೂಪಣೆ ಮಾಡಿದ್ರು. ಹಂಗಾಗಿ ಚನ್ನಪಟ್ಟಣ, ಸಂಡೂರು, ನಮ್ಮ ಶಿಗ್ಗಾವಿ ಮತದಾರರ ಎಲ್ಲ ಮತದಾರ ಬಂಧುಗಳಿಗೆ ಆ ಚುನಾವಣೆಯಲ್ಲಿ ಕಷ್ಟಪಟ್ಟಂತ ಮುಖ್ಯಮಂತ್ರಿ ಆಗಿ ಆಗಿ ಡಿ ಕೆ ಶಿವಕುಮಾರ್ ಅವರು, ಎ ಕೆ ಸುರೇಶ್ ಅವರು, ಎಲ್ಲ ಮಂತ್ರಿಗಳು, ವಿಶೇಷವಾಗಿ ಭಾಗದ ಶಾಸಕರು, ನಾಯಕರು, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಅಭಿಮಾನಿಗಳು, ಎಲ್ಲ ಜಾತಿಯ ನಾಯಕರು. ಏನಪ್ಪ ಅಂದ್ರೆ ಕಾಂಗ್ರೆಸ್ ಸಮುದ್ರ ಇದ್ದಂಗೆ ಕಾಂಗ್ರೆಸ್ ಜಾತಿ ಇಲ್ಲ. ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್, ಅಲ್ಪಸಂಖ್ಯಾತರು, ಆ ಹಿಂದುಳಿದ ವರ್ಗದವರು, ಒಕ್ಕಲಿಗರು, ಲಿಂಗಾಯತರು, ಇವರೆಲ್ಲ ಕೂಡ ಕಾಂಗ್ರೆಸ್ ಆಸ್ತಿ. ಹೀಗಾಗಿ ಈ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿ ಏನಿತ್ತು ಬಾಯಿ ಬಾಯಿ ಸುಳ್ಳು ಪ್ರಚಾರ, ಅದೆಲ್ಲೋ ಸ್ವಲ್ಪ ಕ್ಲಿಕ್ ಆಗ್ಬಿಡ್ತು ಮೊನ್ನೆ ಬೈ ಎಲೆಕ್ಷನ್ ಇದರಲ್ಲಿ ಎಂ ಪಿ ಎಲೆಕ್ಷನ್. ಆದರೆ ಕರ್ನಾಟಕದಲ್ಲಿ ಮತದಾರ ಪ್ರಭುಗಳು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಬೇಕು, ಡಿ ಕೆ ಶಿವಕುಮಾರ್ ಬೇಕು ಅಂತೇಳಿ ಇವತ್ತು ತೀರ್ಪು ಕೊಟ್ಟು ಮೂರನ್ನು ಗೆಲ್ಲಿಸಿದ್ದಾರೆ. ಬಹುಶಃ ಅರ್ಥ ಮಾಡ್ಕೋಬೇಕು ಕುಮಾರಣ್ಣವರು ನಮ್ಮ ತಂದೆಯ ಸಮಾನರಾಗಿರ್ತಕ್ಕಂಥ ಗೌರವಯುತ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ನೀವು ರಾಜಕಾರಣವನ್ನು ಮಾಡಿದ್ದೀರಿ. ಜನ ಇವತ್ತು ಗಿಮಿಕ್ಗೆ ನಮ್ಮ ಅನ್ಯಾಯವಾಗಿ ನಾವು ಮಾಡ್ತಕ್ಕಂಥದ್ದಕ್ಕೆ ಯಾವುದಕ್ಕೂ ಬೆಲೆ ಕೊಡೋದಿಲ್ಲ. ನಮ್ಮ ಜನಪರ ಕೆಲಸಗಳು, ನಮ್ಮ ಸೇವೆ ಇವತ್ತು ಬಹುಶಃ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ನಗರ ಬಹಳ ಪ್ರಮುಖವಾಗಿ ಕೈ ಇಟ್ಟಿದೆ. ಯಾಕಪ್ಪ ಅಂದರೆ ನಗರದಲ್ಲಿ ಸನ್ಮಾನ್ಯ ಆ ಬುದ್ಧಿವಂತ ಮತ ತೀರ್ಪು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇದ್ರೆ ಮಾತ್ರ ಈ ರಾಜ್ಯಕ್ಕೆ ಭವಿಷ್ಯ, ಇಲ್ಲ ಅಂದ್ರೆ ಇಲ್ಲ ಅಂತೇಳಿ ನಮಗೆ ತೀರ್ಪು ಕೊಟ್ಟು ಇವತ್ತು ಮೂರೂ ಭಾಗದಲ್ಲಿ ಕಾಂಗ್ರೆಸ್ ಅವರು ಗೆಲ್ಲಿಸಿದ್ದಾರೆ. ಅದೇ ಒಂದು ಮುಂದೆ ಕೂಡ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಪುರಸಭೆ ಎಲ್ಲ ಚುನಾವಣೆಯಲ್ಲಿ ಕೂಡ ನಾವು ಕಾಂಗ್ರೆಸ್ ಜೈ ಬೋರಿಯನ್ನು ಖಂಡಿತ ಬಾರಿಸ್ತೇವೆ.